ಈಗ ಕಸ್ಟಡಿ ಮತ್ತೆ ಅಂತ್ಯವಾಗ್ತಿದೆ. ನಾಳೆನೇ ಅಂದರೆ ಸಂಡೇ ಅಂತ್ಯವಾಗದ್ರಿಂದ ನಾಳೆನೇ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೋದು. ಏನಾಗುತ್ತೆ, ಸಹಜವಾಗಿ ಜುಡಿಷಿಯಲ್ ಕಸ್ಟಡಿ ಕೊಡೋ ಸಾಧ್ಯತೆಗಳೇ ದಟ್ಟವಾಗಿದೆ ಇದರಲ್ಲಿ.
ಸರ್, ಭಾಗಶಃ ಎಂಕ್ವೈರಿ ಇವ್ರದ್ದು ಕಂಪ್ಲೀಟ್ ಆಗಿದ್ರೆ ಜುಡಿಷಿಯಲ್ ಕಸ್ಟಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಬಟ್ ಜುಡಿಷಿಯಲ್ ಕಸ್ಟಡಿ ಕೊಟ್ಟ ಕ್ಷಣಕ್ಕೆ ಬೇಲಾಗುತ್ತೆ ಅನ್ನುವಂಥ ನಂಬಿಕೆ ಇಲ್ಲ.
ಓಕೆ.
ಯಾಕೆಂದರೆ ಇವತ್ತು ಚಾರ್ಜ್ ಶೀಟಲ್ಲಿ ಯಾವ್ಯಾವ ಆರೋಪಿಗಳನ್ನ ಯಾವ ರೀತಿ ಫಿಕ್ಸ್ ಮಾಡ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಮತ್ತೊಂದು, ಈಗ ಇದರಲ್ಲಿ ಅಂದರೆ ಪೊಲೀಸ್ ಕಸ್ಟಡಿ ಏನೋ ಅಂತ್ಯವಾಗ್ತಿದೆ. ಇದರಲ್ಲಿ ಈ ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಅವ್ರು ಹೇಳಿದ್ದಾರೆ, ನಟ ದರ್ಶನ್ ಕೆಲವೊಂದಿಷ್ಟು ವ್ಯಕ್ತಿಗಳ ಜೊತೆ ಸಂಪರ್ಕದಲ್ಲಿದ್ದರು, ಈ ಕೊಲೆ ಆದಮೇಲೆ ಮಾತನಾಡಿದ್ದಾರೆ ಅಂತ. ಅವರನ್ನು ವಿಚಾರಣೆ ಕರೆಸೋ ದೃಷ್ಟಿಯಿಂದ ಮತ್ತೆ ಎಕ್ಸ್ಟೆಂಡ್ ಮಾಡೋ ಸಾಧ್ಯತೆಗಳಿರುತ್ತಾ ಅಥವಾ ಸಾಧ್ಯತೆಗಳು ಕಡಿಮೆನಾ ಅದು?
ಇಲ್ಲ, ಆ ಸಾಧ್ಯತೆಗಳಿದ್ದಿದ್ರೆ ಇಷ್ಟರಲ್ಲಾಗಲೇ ಆ ನಟ
ಹ್ಞೂ
ಇವರನ್ನ ಕರೆದು ವಿಚಾರಣೆ ಮಾಡಿದ್ದಾರೆ.
ಹ್ಞೂ
ಈ ಥರ ಯಾರ್ಯಾರು ಪ್ರೈಮರಿ ಲಿಂಕಲ್ಲಿದ್ದರು ಆ ಘಟನೆ ಆದ ನಂತರ ಅರೆಸ್ಟ್ ಆಗೋ ಒಳಗಾಗಿ ಅವರೆಲ್ಲರನ್ನೂ ಕೂಡ ಸಾಕ್ಷ್ಯಾಧಾರಗಳನ್ನು ಕ್ರೋಢೀಕರಿಸುವಂಥ ಒಂದು ನಿಟ್ಟಿನಲ್ಲಿ ಎಂಕ್ವೈರಿ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಈಗ ಪ್ರಕರಣ ಆರಂಭದಲ್ಲಿ 11 ಜನ ಇದ್ದರು, ಆಮೇಲೆ 17 ಜನ ಆದರು, ಮತ್ತು ಅದು 24ರವರೆಗೂ ಹೋಯ್ತಾ ಬಂತು.
ಹ್ಞೂ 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 ಅಲ್ಲ, ಈ FIRಗಳಾಯಿತು.
ಅವರನ್ನು FIR ಸೇರಿಸದೇ ಇರ್ಬೋದು.
ಈ ರಾಜಕಾರಣಿಗಳು ಮತ್ತು ಕೆಲವೊಂದಿಷ್ಟು ಅಧಿಕಾರಿಗಳ ಜೊತೆ ನಟ ದರ್ಶನ್ ಸಂಪರ್ಕದಲ್ಲಿದ್ದರು ಅನ್ನೋದು ಸುದ್ದಿ. ಅಂದ್ರೆ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಮೆನ್ಷನ್ ಅಂದರೆ ರಾಜಕಾರಣಿಗಳು ಅಂತ ಹೇಳಿಲ್ಲ, ಕೆಲ ಪ್ರಭಾವಿ ವ್ಯಕ್ತಿಗಳ ಜೊತೆ ಸಂಪರ್ಕದಲ್ಲಿದ್ದರು, ಕೇಸ್ ಮುಚ್ಚಿ ಹಾಕುವ ಪ್ರಯತ್ನವನ್ನು ಮಾಡಿದ್ರು ಅಂತ. ಅವರನ್ನು ವಿಚಾರಣೆ ಕರೆಸ್ತಾರೋ ಅಥವಾ ಕೇವಲ ನಟ ದರ್ಶನ್ ಅವರನ್ನು ಮಾತ್ರ ವಿಚಾರಣೆ ಮಾಡ್ತಾರೆ?
ಇಲ್ಲ ನೋಡಿ, ಈಗ ಪ್ರಕರಣದಲ್ಲಿ ಅವರು ಎಷ್ಟರ ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅನ್ನೋದರ ಆಧಾರದ ಮೇಲೆ ಅವರನ್ನು ವಿಚಾರಣೆ ಕರಿಬೇಕಾ ಕರಿಬಾರ್ದಾ ಅನ್ನೋದನ್ನು ಎಂಕ್ವೈರಿ ಆಫೀಸರ್ಸು ಸಹಜವಾಗಿ ಅವರು ತೀರ್ಮಾನ ಮಾಡಬೇಕಾಗುತ್ತೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಇಷ್ಟರಲ್ಲಾಗಲೇ ಅಂಥ ಪ್ರಭಾವಿಗಳು ಅಂಥ ವ್ಯಕ್ತಿಗಳಿದ್ದಿದ್ರೆ
ಹ್ಮ್ ಕರೆಸ್ಬೇಕಾಗಿತ್ತು.
ಕರೆಸ್ಬೇಕಾಗಿತ್ತು.
ಓಕೆ.
ಯಾಕೆ ಅಂತಂದರೆ ಈಗ ಅದು ದೀರ್ಘವಾದ ಸಮಯ ಇವರಿಗೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು ನ್ಯಾಯಾಲಯದ ಅನುಮತಿ ಮೇರೆಗೆ.
ಹ್ಮ್ ಹ್ಮ್
ಹಾಗಾಗಿ ಈ ಒಂದು ಒಳಗಡೆ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ ಮಾಡ್ಬೋದಾಗಿತ್ತು.
ಹ್ಮ್
ಏನಾಗುತ್ತೆ, ಒಬ್ಬ ಪ್ರಭಾವಿ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದಾಗ ಅಥವಾ ಹೈ ಪ್ರೊಫೈಲ್ ಇರೋ ವ್ಯಕ್ತಿನ ಅರೆಸ್ಟ್ ಮಾಡಿದಾಗ ಆ ರಾಜಕಾರಣಿಗಳು ಪ್ರಭಾವಿಗಳು ಅನ್ನೋ ಒಂದು ಇದು ವಿಚಾರ ತಳಕ ಹಾಕೋದು ಸಾಮಾನ್ಯ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಪ್ರಕರಣದಲ್ಲಿ ಪೊಲೀಸವರು ಭಾಳ ಸ್ಪೆಸಿಫಿಕ್ ಆಗಿರೋದ್ರಿಂದ ಅಂಥ ಒಂದು ಅಂಶಗಳೇನು ಕಂಡು ಬರೋಲ್ಲ ಅನಿಸುತ್ತೆ.
ಹ್ಮ್ ಓಕೆ. ಎಷ್ಟು ವರ್ಷ ಆಗ್ಬೋದು ಇದೆಲ್ಲ ತನಿಖೆ ಆಗೋದಕ್ಕೆ? ಬೇಗ ಮುಗಿದು ಬಿಡುತ್ತಾ? ಬೇಗ ಮುಗಿದು ಚಾರ್ಜ್ ಶೀಟ್ ಸಲ್ಲಿಕೆ ಆದಮೇಲೆ ಶಿಕ್ಷೆ ಹಿಂಗಾಗ್ಬಿಡುತ್ತಾ ಅಥವಾ it takes time?
Sir, ಈಗ ಅಲ್ಲಿ ಚಾರ್ಜ್ ಶೀಟಲ್ಲಿ ಏನು ಘಟನಾಂಶಗಳೇನಿದ್ದಾವೆ ಮತ್ತು ಕೃತ್ಯ ನಡೀಲಿಕ್ಕೆ ಕಾರಣೀಭೂತರಾಗಿರೋರು ಯಾರ್ಯಾರಿದ್ದಾರೆ, ಅವ್ರುಗಳನ್ನ ಯಾವ್ಯಾವ ಹಂತದಲ್ಲಿ ಅವರ ಪಾತ್ರಗಳೇನಿತ್ತು ಅನ್ನೋದನ್ನು ವಿತ್ ಎವಿಡೆನ್ಸು, ಡೀಟೇಲ್ಡ್ ಎವಿಡೆನ್ಸ್ ಹಾಕಿ ಅವರು ಪ್ರೈಮರಿ ಎವಿಡೆನ್ಸು, ಸೆಕೆಂಡರಿ ಎವಿಡೆನ್ಸು ಮತ್ತು ಮೆಡಿಕಲ್ ರಿಪೋರ್ಟ್ಸು ಮತ್ತು ಇವು ಏನು ಇದುವರೆಗೆ ಅವ್ರು ಎಂಕ್ವೈರಿ ಮಾಡಿದಾರಲ್ಲ ಅದರಲ್ಲಿ ಒಂದು ಇಂಟರ್ಲಿಂಕ್ ಆಗಿರ್ತದೆ.
ಹ್ಮ್ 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 ಹ್ಮ್
ಒಂದು ಘಟನೆಗೂ ಇನ್ನೊಂದು ಘಟನೆಗೂ ಒಂದು ಇಂಟರ್ಲಿಂಕ್ ಆಗಿರ್ತದೆ.
ಹ್ಮ್
ಈ ರೀತಿ ಎಲ್ಲವನ್ನೂ ಸೇರಿಸಿ ಪೊಲೀಸವರ ಒಂದು ನೈಜತೆ ಮತ್ತು ಸಮರ್ಥತೆ ನಮಗೆ ಅರ್ಥ ಆಗೋದು, ಮತ್ತು ಪೊಲೀಸ್ ಇಲಾಖೆಯವರು ಎಷ್ಟು ಪ್ರಾಮಾಣಿಕವಾಗಿ ಈ ಪ್ರಕರಣವನ್ನು ಪರಿಗಣಿಸಿದ್ದಾರೆ ಮತ್ತು ಚಾರ್ಜ್ ಶೀಟಲ್ಲಿ ಗೊತ್ತಾಗುತ್ತೆ.
ಹ್ಞೂ ಚಾರ್ಜ್ ಶೀಟಲ್ಲಿ ಗೊತ್ತಾಗುತ್ತೆ,
ಪೊಲೀಸವರ ಬಂಡವಾಳ ಚಾರ್ಜ್ ಶೀಟ್ನಲ್ಲಿ ಗೊತ್ತಾಗುತ್ತೆ.
ಚಾರ್ಜ್ ಶೀಟಲ್ಲಿ ಗೊತ್ತಾಗುತ್ತೆ. ಹಾಂ ಹಾಂ
ಆ ಚಾರ್ಜ್ ಶೀಟ್ ಬಂದ ಮೇಲೆ ನಾವು ಬೇಲ್ ಸಿಗ್ಬೋದಾ ಅಥವಾ ಆಂಟಿಸಿಪೇಟರಿ ಬೇಲೋ ರೆಗ್ಯುಲರ್ ಬೇಲೋ
ಹ್ಞೂ ಅಂದರೆ ಒಂದು ಪ್ರಕರಣಕ್ಕೆ ಇದಕ್ಕೇನು ಆಗಬಹುದು ಮುಂದೆ, ಒಂದು ತಾರ್ಕಿಕ ಅಂತ್ಯವನ್ನು ಕಾಣುತ್ತೋ ಅಥವಾ ನಡುವೆನೇ ಇದಾಗ್ಬಿಡುತ್ತೋ ಅನ್ನೋದು ಚಾರ್ಜ್ ಶೀಟ್ ಮೇಲೆ ಉಲ್ಲೇಖ ಆಗುತ್ತೆ.
ಚಾರ್ಜ್ ಶೀಟಲ್ಲಿ ಗೊತ್ತಾಗುತ್ತೆ.
ನಾವು ಅನೇಕ ಬಾರಿ ನೋಡಿರ್ತೇವೆ ಚಾರ್ಜ್ ಶೀಟಲ್ಲಿ ಲೋ ಪೋಲ್ಸ್ ಆಗಿರೋದನ್ನು ಕೂಡ ನಾವು ನೋಡಿದ್ದೇವೆ. ಹಂಗಾಗ್ಬಿಟ್ರೆ
ಸರ್, ಈಗ 100ಕ್ಕೆ 100ರಷ್ಟು ಏನೋ ಒಂದು ಲೋಕ್ ಪೋಸ್ ಇಲ್ಲದೇ ಬೇಲ್ ತಗೊಳಕ್ಕೆ ಸಾಧ್ಯನೇ ಇಲ್ಲ.
ಹಾಂ
ಆದರೆ ಇದು rarest of the rare case ಆಗಿರೋದ್ರಿಂದ ನನ್ನ ಪ್ರಕಾರ police
ಹ್ಞೂ rarest of rare case ಅಂತ ನೀವು ಯಾಕೆ ಮೆನ್ಷನ್ ಮಾಡ್ತೀವಿ?
ಇಲ್ಲ
ಅಂದರೆ ಸೆಲೆಬ್ರಿಟಿ ಭಾಗಿಯಾಗಿದೆ ಅನ್ನೋ ಕಾರಣಕ್ಕೂ ಅಥವಾ ಈ ಪರಿಪ್ರಮಾಣದಲ್ಲಿ ವ್ಯಾಪ್ತಿಯನ್ನು ತೆಗೆದುಕೊಂಡಿದೆ ಅನ್ನೋ ಕಾರಣಕ್ಕೆ.
ಇಲ್ಲ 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 ಆ ಘಟನೆಯಲ್ಲಿ ಆಗಬೇಕಾದ್ರೆ ನಡೆದಿರುವಂಥ ನರಮೇಧವಾದಂಥ ಒಂದು ಕೃತ್ಯ ಏನಿದೆಯಲ್ಲ, ಒಂದು ಹಂತದಲ್ಲಿ ಹೇಳ್ತಾರೆ, ಆ ಸಾಕ್ ಟ್ರೀಟ್ಮೆಂಟ್ನ ಕೊಟ್ಟು ಮೂರ್ಛೆ ಹೋಗಿರ್ತಾನೆ ಅವನು, ಅವನಿಗೆ ಸಾಕ್ ಟ್ರೀಟ್ಮೆಂಟ್ ಕೊಟ್ಟು ಮತ್ತೆ ಎಬ್ರಿಸಿ ಮತ್ತೆ ಅವನ ಮೇಲೆ ಹಲ್ಲೆ ಮಾಡುವಂಥದ್ದು, ಅವನ ಮೇಲೆ ವಿಕೃತಿಯನ್ನು ಮೆರೆಯುವಂಥ ಒಂದು ಘಟನೆಗಳು ಅವಲಂಬನೆ ಆಗಿದೆ ಅಂತೇಳಿ ಎಲ್ಲ ಕಡೆ ಹರಿದು ಬಂದಿದೆ.
ಓಕೆ. ಹ್ಞೂ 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 ಓಕೆ.
ಹಾಗಾಗಿ ನಾವು ಈ ಥರ ಒಂದು ಕೊಲೆಯನ್ನು ಮಾಡೋದು ಸಹಜ, ಆದರೆ ಚಿತ್ರ ವಿಚಿತ್ರವಾದಂಥ ಹಿಂಸೆಯನ್ನು ಕೊಟ್ಟು ಹೆಂಗೆ ಕೊಲೆ ಮಾಡಿದ್ದಾರೆ ಅನ್ನೋದ್ರ ಆಧಾರದ ಮೇಲೆ ನಾವು ಇದು ಅಪರೂಪದಲ್ಲೇ ಅಪರೂಪದ ಪ್ರಕರಣ ಅಂತೇಳಿ ನಾವು ಅದನ್ನು.
ಹ್ಞೂ ಹೆಂಗೆ ಕೊಲೆ ಮಾಡಿದ್ದಾರೆ ಅಂತ. ಓಕೆ.